ದಿವಾಳಿ ತೆಗೆದ ದೊಡ್ಡ ಹೋಟೆಲ್ನಲ್ಲಿ ಒಂದು ಕಡೆ ಹಾಕಿದ ಎರಡು ಕುರ್ಚಿಗಳಲ್ಲಿ private finance company manager Mahender ಕೂತಿರುವಾಗ ಮತ್ತೊಂದು ಕುರ್ಚಿಯಲ್ಲಿ ಆ ಹೋಟೆಲ್ ಯಜಮಾನ ಕೃಷ್ಣಮೂರ್ತಿ ದಿಗಿಲಿನಿಂದ ಕೂತ್ಕೊಂಡಿರ್ತಾನೆ. ಹೇಳಿ ಕೃಷ್ಣಮೂರ್ತಿಯವರೇ, ಏನ್ ಮಾಡು ಅಂತೀರಾ? ನಾನು ಹೇಳ್ಬೇಕಾಗಿರೋದನ್ನ ಕಳೆದ 10 ದಿನದಿಂದ ಹೇಳ್ತಾನೆ ಇದ್ದೀನಲ್ಲ ಸರ್. ನೀವು ಗಡುವು ಕೊಡಿ ಅಂದ್ರೆ ಕೊಡಲ್ಲ ಅಂತ ಇದ್ದೀರಾ. ತಗೊಂಡ ಬಿಸ್ನೆಸ್ ಲೋನ್ ಎಲ್ಲ ಒಂದೇ ಸಲ ಕಟ್ಟು ಅಂತ ಕುತ್ತಿಗೆ ಮೇಲೆ ಕೂತಿದ್ದೀರಾ. ಇನ್ ನಾನೇನ್ ಹೇಳಿ ಸರ್? ಈಗಾಗ್ಲೇ ನಿಮಗೆ ನಮ್ಮ ಫೈನಾನ್ಸ್ ಕಂಪನಿ ತುಂಬಾ ಗಡುವು ಕೊಟ್ಟಿದೆ. ತಿಂಗಳು 10 ದಿನ, ಒಂದು ವಾರ ಹೀಗೆ ಕೊಡೋದನ್ನ ಗಡುವು ಅಂತ ಅನ್ನಲ್ಲ ಸರ್, ಅವಕಾಶ ಅಂತಾರೆ. ಆದ್ರೆ ನಾನೆಷ್ಟು ಪ್ರಯತ್ನ ಮಾಡಿದ್ರು ಎಲ್ಲಿಯೂ ಸಾಲನೇ ಹುಟ್ಟುತ್ತಾ ಇಲ್ಲ ಅಲ್ವಾ? ಅದಕ್ಕೆ ನಾನು ಬಂದು ಕೂತಿದ್ದೀನಿ. ಅವಕಾಶದ ಮೇಲೆ ಅವಕಾಶ ಕೊಟ್ಟರು ನೀವು ದುಡ್ಡನ್ನ ಹೊಂದಿಸಲಾರದೆ ಹೋಗಿದ್ದೀರಾ. ಇನ್ನು ಗಡುವು ಕೊಟ್ರೆ ಸರಿ ಹೊಂದಿಸ್ತೀರಾ ಅಂತ ನಂಬಿಕೆ ಹೇಗೆ ಬರುತ್ತೆ ನೀವೇ ಹೇಳಿ. ಗಡುವು ಕೊಟ್ರೆ ಹೋಟೆಲ್ಗೆ ಹೊಸ ಬಣ್ಣ ಹಾಕಿ ಏನಾದ್ರೂ ಸ್ಪೆಷಲ್ ಐಟಮ್ ಮಾಡಿ ಕಸ್ಟಮರ್ಸ್ನ ಆಕರ್ಷಿಸ್ತೀನಿ. ನಿಧಾನವಾಗಿ ಅಂದುಕೊಂಡ ಗೋಲನ್ನು ರೀಚ್ ಆಗೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಮಾಡೋದಕ್ಕೆ ಗಡುವು ಕೊಡಲಾರವು ಕೃಷ್ಣಮೂರ್ತಿಗವ್ರೆ. ಒಂದೇ ಒಂದು ಅವಕಾಶ ಕೊಡ್ತಾ ಇದ್ದೀನಿ. 2 ದಿನದಲ್ಲಿ ಹೋಟೆಲ್ ಮಾರಿ ನಮ್ಮ ಹತ್ರ ತಗೊಂಡ ಬಿಸ್ನೆಸ್ ಲೋನ್ ಕಟ್ಬಿಡಿ. ಅದೇನು ಸರ್, 2 ದಿನದಲ್ಲಿ ಅಂದ್ರೆ ಕಷ್ಟ. ಅಟ್ಲೀಸ್ಟ್ 1 ವೀಕ್ ಆದ್ರೂ ಕೊಡಿ. ಸಾರಿ ಕೃಷ್ಣಮೂರ್ತಿಯವರೇ, ನಿಮಗೆ ಜಸ್ಟ್ 2 ಡೇಸ್ ಮಾತ್ರನೇ ಕೊಡ್ತಾ ಇದ್ದೀನಿ, thank you ಎಂದು ಹೇಳಿ ಮಹೇಂದರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಕೃಷ್ಣಮೂರ್ತಿ ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರ್ತಾನೆ. ಆಗಲೇ ಕೃಷ್ಣಮೂರ್ತಿಯ ಹತ್ತಿರಕ್ಕೆ ಶಾರದ ಬರ್ತಾಳೆ. ಸ್ವಾಮಿಯವರೇ ಎಂದು ಕರೆಯುತ್ತಲೇ ಕೃಷ್ಣಮೂರ್ತಿ ಶಾರದಳ ಕಡೆಗೆ ನೋಡುತ್ತಾನೆ. ಹೇಳಿ ಅಮ್ಮ, ಏನ್ ಬೇಕು? ಸ್ವಾಮಿಯವರೇ, ಇಲ್ಲಿ ನಿಮ್ಮ ದೊಡ್ಡ ಹೋಟೆಲ್ ತೆಗೆದ ಹಾಗಿದೆ, ಏನಾದ್ರೂ ಕೆಲ್ಸ ಕೊಡಿ ಸ್ವಾಮಿ, ನಂಬಿಕೆಯಿಂದ ಮಾಡ್ತೀನಿ, ನೀವು ಕೊಟ್ಟ ಸಂಬಳನ ತಗೋತೀನಿ. ಇದು ಬಾಗ್ಲು ಹಾಕ್ತಾ ಇರುವ ದೊಡ್ಡ ಹೋಟೆಲ್ ತಾಯಿ, ಇಲ್ಲಿ ಎಂತಹ ಕೆಲ್ಸನೂ ಇಲ್ಲ, ಹೋಗು, ಮತ್ತೊಂದು ಕಡೆ ಹೋಗಿ ಪ್ರಯತ್ನ ಮಾಡಮ್ಮ. ಏನು, ಇಷ್ಟು ದೊಡ್ಡ ಹೋಟೆಲ್ ಬಾಗಿಲು ಹಾಕ್ತೀರಾ? ಅಯ್ಯೋ ಸ್ವಾಮಿ, ಈ ಹೋಟೆಲ್ ನಂಬ್ಕೊಂಡು ಕೆಲಸ ಮಾಡ್ತಾ ಇರೋರೆಲ್ಲ ನನ್ನ ಹಾಗೆ ಎಲ್ಲ ಕಡೆ ಕೆಲ್ಸಕ್ಕೆ ಹುಡುಕ್ತಾ ಇರ್ತಾರಲ್ವಾ? ಹೌದು ತಾಯಿ, ಹಸುವೆ ತೀರ್ಸ್ಕೊಳ್ಳೋದಕ್ಕಾಗಿ ತಪ್ಪಲ್ವಲ್ಲ. ಎಲ್ಲೋ ಒಂದು ಕಡೆ ಕಡಿಮೆನೋ ಹೆಚ್ಚೋ ಏನೋ ಒಂದು ಸಂಬಳಕ್ಕೆ ಕೆಲಸ ಮಾಡ್ಬೇಕು. ಹೌದು ಸ್ವಾಮಿ, ನಿಮ್ಮನ್ ನೋಡ್ತಾ ಇದ್ರೆ ತುಂಬಾ ಒಳ್ಳೆಯವ್ರ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ದೇವ್ರು ಕಷ್ಟನ ಯಾವಾಗ್ಲೂ ಒಳ್ಳೆಯವ್ರಿಗೆ ಕೊಡ್ತಾನೆ, ಕೆಟ್ಟವ್ರಿಗೆ ಯಾವತ್ತಿಗೂ ಕೊಡೋದಿಲ್ಲ. ಕೆಟ್ಟ ಹೋಗಿದ್ದಾರೆ ಅಂತ ಬಿಟ್ಟು ಬಿಡ್ತಾರಂತೆ. ಅದಕ್ಕೆ ಸ್ವಾಮಿ, ಅವನು ದೇವರಾಗಿದ್ದಾನೆ, ನಾವು ಮನುಷ್ಯರಾಗಿದ್ದೀವಿ. ಬಹಳ ದೊಡ್ಡ ಮಾತು ಹೇಳಿದ್ರಿ ಸ್ವಾಮಿ. ಇಷ್ಟು ದೊಡ್ಡ ಹೋಟೆಲ್ ನಾನು ಏಕೆ ಮುಚ್ತಾ ಇದ್ದೀರೋ ನನಗೆ ತಿಳಿದಿಲ್ಲ ಸ್ವಾಮಿ. ಆದ್ರೆ ಬಾಗಿಲು ಹಾಕೋದ್ ಮಾತ್ರ ಒಳ್ಳೇದಲ್ಲ ಅಂತ ನಾನು ಹೇಳ್ತಾ ಇದ್ದೀನಪ್ಪ.
ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅಣ್ಣನ ಹಾಗೆ ಅನ್ಸಿದ್ರಿ. ಸರಿಯಮ್ಮ, ಹೋಗಿ ಬಾ ತಾಯಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕೃಷ್ಣಮೂರ್ತಿಗೆ ಇನ್ನು ಆ ಹೋಟೆಲ್ನಲ್ಲಿ ಇರಬೇಕು ಅನ್ಸೋದಿಲ್ಲ. ಶಟ್ಟರ್ ಹಾಕ್ಬಿಟ್ಟು ರೋಡ್ ಮೇಲಕ್ಕೆ ಬಂದು ಆಟೋ ಹತ್ತುತ್ತಾನೆ. ಎಲ್ಲಿಗೆ ಸ್ವಾಮಿ? ಮಂದಾರಪಲ್ಲಿ ಗ್ರಾಮದಲ್ಲಿರುವ ಮಾವಿನ ತೋಟದ ಹತ್ರಕ್ಕೆ ಕರ್ಕೊಂಡು ಹೋಗಿ ಸ್ವಾಮಿ ಎಂದು ಹೇಳುತ್ತಲೇ ಆಟೋ ಅಲ್ಲಿಂದ ಮುಂದಕ್ಕೆ ಕದಲುತ್ತದೆ. ಇನ್ನು ಅದು ಮಂದಾರಪಲ್ಲಿ ಗ್ರಾಮದಲ್ಲಿರುವ ಮಾವಿನ ತೋಟ. ಬಡ ಸೊಸೆ Anamika ನೀರು ಹಿಡಿತಾ ಇರ್ತಾಳೆ. ಅತ್ತೆ ಕೆಲ್ಸಕ್ಕಾಗಿ ಹೋಗಿದ್ದಾರೆ, ಎಲ್ಲಾದ್ರೂ ಸಿಕ್ಕುತ್ತೋ ಇಲ್ವೋ, ಸಾಲ ಮಾಡಿದ್ರು ಯಾವ್ದಾದ್ರೂ ಚಿಕ್ಕದಾದ ವ್ಯಾಪಾರ ಮಾಡೋಣ ಅಂತಂದ್ರೆ ಕೇಳೋದಿಲ್ಲ. ಹೀಗೆ ಈ ತೋಟದ ಮಾಲಿಯಾಗಿ ಕೆಲಸ ಮಾಡ್ತಾ ಇದ್ರೆ ಬರೋ ದುಡ್ಡು ಯಾವುದಕ್ಕೂ ಸರಿ ಹೋಗ್ತಾ ಇಲ್ಲ. ಏನೋ ಈ ಜೀವನ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಟೋ ಆ ತೋಟದ ಮುಂದಿರುವ ಗೇಟ್ ಹತ್ರ ನಿಲ್ಲುತ್ತದೆ. ಕೃಷ್ಣಮೂರ್ತಿ ಆಟೋದಿಂದ ಇಳಿದು ದುಡ್ಡು ಕೊಡುತ್ತಾನೆ. ಆಟೋ ಅಲ್ಲಿಂದ ಹೋಗುತ್ತಲೇ ಕೃಷ್ಣಮೂರ್ತಿ ಆ ತೋಟದಲ್ಲಿರುವ ಬಾವಿ ಹತ್ರ ಬರ್ತಾನೆ. ಸುತ್ತಲೂ ನೋಡುತ್ತಾನೆ. ಯಾರೂ ಇಲ್ಲ ಅಂತ ನಿರ್ಧಾರಣ ಮಾಡಿಕೊಂಡು ಆಕಾಶಕ್ಕೆ ನೋಡಿ ನಮಸ್ಕಾರ ಮಾಡುತ್ತಾ, ದೇವರೇ, ಎಂತಹ ದುಃಖವಿಲ್ಲದೆ ನೋವು ತಿಳಿಯದ ಹಾಗೆ ನನ್ನನ್ನು ತಗೋ ತಂದೆ ಎಂದು ಬೇಡಿಕೊಂಡು ಬಾವಿ ಹತ್ತಿ ಸತ್ತು ಹೋಗಲಿಕ್ಕೆ ನಿಂತುಕೊಳ್ಳುತ್ತಾನೆ. ಧುಮುಕಬೇಕು ಆ ಬಾವಿಯ ಒಳಗೆ ಎಂದು ಕೃಷ್ಣಮೂರ್ತಿ ಅಂದುಕೊಳ್ಳುತ್ತಾ ಇರುವಾಗ ಸರಿಯಾಗಿ ಆಗಲೇ Anamika ಅವನ ಹತ್ರಕ್ಕೆ ಬರ್ತಾಳೆ. ತಡೆಯನಕ್ಕೆ ಸ್ವಾಮಿ, ನಾನು ಕಣ್ಮುಚ್ಕೋತೀನಿ, ನೀವು ಧುಮುಕ್ ಬಿಡಿ ಎಂದು ಹೇಳಿ Anamika ಗಟ್ಟಿಯಾಗಿ ಕಣ್ಣು ಮುಚ್ಕೋತಾಳೆ. ಕೃಷ್ಣಮೂರ್ತಿ ತಕ್ಷಣ ಧುಮುಕದೆ ಬಾವಿಯಿಂದ ಇಳಿಯುತ್ತಾನೆ. ಕಣ್ಣು ತೆಗೆದು Anamika ನೋಡ್ತಾಳೆ. ಸರ್, ಇನ್ನು ನೀವು ಬಾವಿಯೊಳಗೆ ಧುಮುಕಿಲ್ವಾ? ನನ್ನ ಸಾವು ನಿಂಗೆ ತಮಾಷೆಯಾಗಿದೆಯಾ ತಾಯಿ? ಮತ್ತಲ್ದೆ ಇನ್ನೇನ್ ಸರ್, ನಮ್ಮಂತಹವರು ಎಂತಹ ತಪ್ಪು ಮಾಡ್ತಾ ಇದ್ರೆ ನಿಮ್ಮಂತಹವರು ಬಂದು ನಿಲ್ಲಿಸ್ಬೇಕು, ಬೇಡ ಅಂತ ಬುದ್ಧಿ ಹೇಳ್ಬೇಕು, ಸಾವಿಗೆ ಕಾರಣ ತಿಳಿದುಕೊಂಡು ಸರಿಯಾದ ದಾರಿನ ತೋರಿಸ್ಬೇಕು. ಹೌದಮ್ಮ, ನೀನ್ ಹೇಳಿದ್ದು ನಿಜವೇ ತಾಯಿ. ಆದ್ರೂ ಇಲ್ಲ ಗೀದ್ರೂ ಇಲ್ಲ, ನೀವ್ ಸಮಸ್ಯೆಯನ್ನು ಹೇಳಿ ಸ್ವಾಮಿ, ಕೈಲಾದ್ರೆ ನನಗಾದ ಸಹಾಯ ಮಾಡ್ತೀನಿ, ಬೇಕಾದ ಸಲಹೆ ಕೊಡ್ತೀನಿ ಎಂದು Anamika ಅನ್ನುತ್ತಲೇ ಕೃಷ್ಣಮೂರ್ತಿ ತಾನು ಏನಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ಬೇಕು ಅಂದ್ಕೋತಾ ಇದ್ದನೋ ತನ್ನ ದುಃಖವನ್ನೆಲ್ಲ ಹೇಳಲಿಕ್ಕೆ ಶುರು ಮಾಡುತ್ತಾನೆ. 10 ವರ್ಷದ ವಯಸ್ಸಿನಲ್ಲಿ ಅನಾಥಾಶ್ರಮದಿಂದ ಹೊರಗೆ ಬಂದು ಒಂದು ಚಿಕ್ಕ ಹೋಟೆಲ್ನಲ್ಲಿ ಕಪ್ಪು ತೊಳೆಯುತ್ತಾ ಶುರುವಾದ ನನ್ನ ಜೀವನ ಈ ದಿನ ಒಂದು ದೊಡ್ಡ ಹೋಟೆಲ್ ಇಡುವ ಸ್ಥಾಯಿಗೆ ಏರಿದೆ. ಇಷ್ಟು ಒಳ್ಳೆ ಜೀವನವನ್ನು ಏನಕ್ಕೆ ಸರ್ ಬಾವಿಯಲ್ಲಿ ಬೀಳಿಸ್ಬಿಟ್ಟು ಸಾಯಿಸ್ಬೇಕು ಅನ್ಕೋತಾ ಇದ್ದೀರಾ? ಹೋಟೆಲ್ ಚೆನ್ನಾಗಿ ನಡ್ತಾ ಇದೆ ಅಂತ ಒಂದು ಪ್ರೈವೇಟ್ ಫೈನಾನ್ಸ್ ಕಂಪನಿನಲ್ಲಿ ಬಿಸ್ನೆಸ್ ಲೋನ್ ತಗೊಂಡೆ ತಾಯಿ. ಹೋಟೆಲನ್ನ ಬಿರಿಯಾನಿ ರೆಸ್ಟೋರೆಂಟ್ ಆಗಿ ಕೂಡ ಮಾಡಿದೆ. ಸ್ವಲ್ಪ ದಿನ ಅದು ಚೆನ್ನಾಗೇ ನಡೀತು. ಆ ನಂತರ ಏನಾಯ್ತೋ ಏನೋ ತಿಳಿಯದು, ಎಲ್ಲ ದಿವಾಳಿ ಆಯ್ತು. ಲೋನ್ ಕಟ್ಟಲಾಗದ ಪರಿಸ್ಥಿತಿಗೆ ಬಂದಿದ್ದೀನಿ. ನೀವು ಆ ಸ್ಥಾಯಿಯಿಂದ ಈ ಸ್ಥಿತಿಗೆ ಬಂದ್ರಿ ಅನ್ನೋ ಮಾತು. ಹೌದು ತಾಯಿ, ಈಗ ನನ್ನ ಸಮಸ್ಯೆ ನಿನಗೆ ಅರ್ಥವಾಯ್ತಲ್ಲ. ಸಲಹೆ ಕೊಡ್ತೀಯಾ, ಇಲ್ಲ ಅಂದ್ರೆ ಸಹಾಯ ಮಾಡ್ತೀಯಾ? ನೀನೇ ಹೇಳು. ಸಹಾಯ ಮಾಡ್ತೀನಿ ಸರ್, ಬನ್ನಿ ನಮ್ಮ ಮನೆಗೆ ಹೋಗೋಣ. ನಮ್ಮ ಅತ್ತೆಯವರಿಗೆ ಹೇಳಿ ನಿಮ್ಮ ಹೋಟೆಲ್ ಹತ್ರಕ್ಕೆ ಹೋಗೋಣ ಎಂದು ಹೇಳಿ ಕೃಷ್ಣಮೂರ್ತಿಯನ್ನು ಕರೆದುಕೊಂಡು ಅಲ್ಲಿಂದ Anamika ತನ್ನ ಮಣ್ಣಿನ ಮನೆಗೆ ಬರುತ್ತಾಳೆ. ಶಾರದಾ ಕೃಷ್ಣಮೂರ್ತಿಯನ್ನು ನೋಡಿ ಗುರುತು ಹಿಡಿಯುತ್ತಾಳೆ. ಕೃಷ್ಣಮೂರ್ತಿ ಕೂಡ ಶಾರದಳನ್ನು ಗುರುತು ಹಿಡಿಯುತ್ತಾನೆ. ಇನ್ನು ಆಗ Anamika ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಅಯ್ಯೋ ಅಣ್ಣಯ್ಯನವರೇ, ತಲೆ ತಿರುಕರ ಹಾಗೆ ಏನಂತಹ ಕೆಲಸ? ಆದ್ರೂ ನಿಮಗೆ ಇದಕ್ಕೂ ಮೊದಲು ನನ್ನ ಬಡ ಸೊಸೆ ಸಪೋರ್ಟು ಸಹಾಯ ಇಲ್ಲ, ಅದಕ್ಕೆ ಹಾಗೆ ನಡೀತು. ಈಗ ನಿಮಗೆ ನಮ್ಮ ಸಪೋರ್ಟು ಸಹಾಯ ಎರಡೂ ಇರುತ್ತೆ. ಇನ್ನು ನೋಡ್ಕೊಳ್ಳಿ, ನಿಮ್ಮ ಹೋಟೆಲಿನ ಒಬ್ಬ ರೂಪುರೇಖೆ ಬದಲಾಗಿ ಹೋಗುತ್ತೆ. ಹೌದು ದೊಡ್ಡಪ್ಪ ಎಂದು Anamika ಅನ್ನುತ್ತಲೇ ಕೃಷ್ಣಮೂರ್ತಿ ಪ್ರೇಮದಿಂದ ನೋಡುತ್ತಾನೆ. ಏನ್ ಸರ್, ದೊಡ್ಡಪ್ಪ ಅಂತ ಕರೆದಿದ್ದು ನಿಮ್ಗೆ ಇಷ್ಟವಿಲ್ವಾ? ದೊಡ್ಡಪ್ಪ ಅಂತ ಕರೆಯೋದು ಬಹಳ ಸಂತೋಷವಾಗಿದೆ ಅಮ್ಮ, ಹಾಗೇ ಕರಿ ಎಂದು ಹೇಳುತ್ತಲೇ Anamika ಶಾರದಾ ಸಂತೋಷ ಪಡುತ್ತಾರೆ. ನಂತರ ಕೃಷ್ಣಮೂರ್ತಿಯನ್ನು ಕರೆದುಕೊಂಡು ಆ ಹೋಟೆಲ್ ಹತ್ರಕ್ಕೆ ಬರ್ತಾರೆ Anamika. ಹೋಟೆಲ್ ಎಲ್ಲವನ್ನು ನೋಡುತ್ತಾಳೆ. ದೊಡ್ಡಪ್ಪ, ಹೋಟೆಲ್ಗೆ ಮುಂದೆ ಒಂದು ಬೋರ್ಡ್ ಇಡಿ, ಹೊರಗಡೆ ಯಾವ ಟಿಫಿನ್ ತಿಂದ್ರು ಕ್ಯಾರೆಟ್ ಹಲ್ವಾ ಫ್ರೀ ಅಂತ ಬೋರ್ಡ್ ಇಡಿ. ಹಾಗೆ ತಾಯಿ, ಕ್ಯಾರೆಟ್ ಹಲ್ವಾ ನೀನು ಮಾಡ್ತೀಯಮ್ಮ? ಹೌದು, ನಾನೇ ಮಾಡ್ತೀನಿ ದೊಡ್ಡಪ್ಪ. ಅಂದ್ರೆ ಮೊದಲು ನಾವು ಆ ಫೈನಾನ್ಸ್ ಕಂಪನಿಯವರ ಹತ್ರಕ್ಕೆ ಹೋಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೇನೋ ತಾಯಿ. ನೀನು ಅವ್ರ ಬಗ್ಗೆ ಮರ್ತು ಹೋಗು. ಅವರು ನಮ್ಮ ಹೋಟೆಲ್ಗೆ ಬಂದಾಗ ಅವರ ಜೊತೆ ನಾನು ಮಾತಾಡ್ತೀನಲ್ಲ, ನಾನು ಹೇಳಿದ ಹಾಗೆ ಅವರು ಕೇಳ್ತಾರೆ, ನೀವೇನು ಗಾಬರಿ ಆಗ್ಬೇಡಿ ಎಂದು ಹೇಳುತ್ತಲೇ ಕೃಷ್ಣಮೂರ್ತಿ ಧೈರ್ಯ ತಂದುಕೊಂಡು Anamika ಹೇಳಿದ ಹಾಗೆ ಬೋರ್ಡ್ ಇಡುತ್ತಾನೆ. ರೋಡ್ ಮೇಲೆ ಹೋಗ್ತಾ ಇರುವವರು ಯಾವ ಟಿಫಿನ್ ತಿಂದ್ರು ಕ್ಯಾರೆಟ್ ಹಲ್ವಾ ಫ್ರೀ ಅನ್ನುವ ಬೋರ್ಡ್ ಅನ್ನು ನೋಡಿ ಆ ಹೋಟೆಲ್ಗೆ ಬರ್ತಾ ಇರ್ತಾರೆ. ಬೇಕಾದ ಟಿಫಿನ್ ತಂದು ಕ್ಯಾರೆಟ್ ಹಲ್ವಾ ತಗೋತಾರೆ. ಘಮ್ಮಾಗಿದೆ ಅಂತ ಮೆಚ್ಚಿಕೊಂಡು ಬಿಲ್ ಕಟ್ಟಿ ಹೋಗ್ತಾ ಇರ್ತಾರೆ. ಅದನ್ನು ನೋಡಿ ಕೃಷ್ಣಮೂರ್ತಿ ಬಹಳ ಸಂತೋಷ ಪಡುತ್ತಾನೆ. ಸಮಯ ರಾತ್ರಿ 8 ಆಗುತ್ತಾ ಇರುತ್ತದೆ. ಅನಾಮಿಕಳನ್ನು ಹೋಟೆಲಿಂದ ಕರ್ಕೊಂಡು ಹೋಗೋದಕ್ಕೆ ರಮೇಶ್ ಬೈಕ್ ಮೇಲೆ ಅಲ್ಲಿಂದ ಬರ್ತಾನೆ. ಬಹಳ ಸಂತೋಷ ತಾಯಿ, ನೀನು ಶುರು ಮಾಡಿದ ಈ ಫ್ರೀ ಕ್ಯಾರೆಟ್ ಹಲ್ವಾ ಐಡಿಯಾ ತುಂಬಾ ಕೆಲಸ ಮಾಡ್ತಾ ಇದೆ. ಆ ದಿನಕ್ಕೆ ಆ ದಿನ ಹಾಕಿದ ಬಂಡವಾಳಕ್ಕಿಂತ ಹೆಚ್ಚು ಆದಾಯ ಬರ್ತಾ ಇದೆ. ಈ ದುಡ್ಡನ್ನ ನೀನು ತಗೋ ಅಮ್ಮ. ಈಗ ಬೇಡ ದೊಡ್ಡಪ್ಪ, ಎಲ್ಲ ಒಂದೇ ಸಲ ತಗೋತೀನಿ ಎಂದು ಹೇಳಿ Anamika ರಮೇಶ್ನ ಬೈಕ್ ಮೇಲೆ ಹೊರಟು ಹೋಗುತ್ತಾಳೆ. ಇನ್ನು ಮಾರನೇ ದಿನ Anamika ಹೋಟೆಲ್ ಕಿಚನ್ ನಲ್ಲಿ ಕ್ಯಾರೆಟ್ ಹಲ್ವಾ ಮಾಡ್ತಾ ಇರುವಾಗ ಪ್ರೈವೇಟ್ ಫೈನಾನ್ಸ್ ಮ್ಯಾನೇಜರ್ ಮಹೇಂದ್ರ ಅಲ್ಲಿಗೆ ಬರ್ತಾನೆ. ಜೋರಾಗಿ ಸಾಗುತ್ತಿರುವ ಹೋಟೆಲ್ ಬಿಸ್ನೆಸ್ ಅನ್ನು ನೋಡಿ ಶಾಕ್ ಆಗುತ್ತಾನೆ. ಕೃಷ್ಣಮೂರ್ತಿಯವರೇ, ಇದೆಲ್ಲ ಹೇಗೆ ಸಾಧ್ಯವಾಯ್ತು?
ದೇವರು ಕೊಟ್ಟ ಮಗಳು Anamika, ಅವಳಿಗೆ ಬಂದ ಫ್ರೀ ಕ್ಯಾರೆಟ್ ಹಲ್ವಾ ಐಡಿಯಾದಿಂದೇನೆ ಎಲ್ಲ. ಏನು, ದೇವರು ಕೊಟ್ಟ ಮಗಳ? ಯಾರು ಆ ಮಗಳು? ನಮಗೂ ಪರಿಚಯ ಮಾಡಿ ಎಂದು ಹೇಳುತ್ತಲೇ ಕೃಷ್ಣಮೂರ್ತಿ ಅನಾಮಿಕಳನ್ನು ನೋಡಿ ಮಹೇಂದರನನ್ನು ಪರಿಚಯ ಮಾಡಿಸುತ್ತಾನೆ. Anamika ಎಲ್ಲ ವಿವರವನ್ನು ಮಹೇಂದರ್ ಹತ್ರ ಮಾತನಾಡಿ ಅಲ್ಲಿಂದ ಅವನನ್ನು ಕಳಿಸುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಕೃಷ್ಣಮೂರ್ತಿ ಹೋಟೆಲ್ ಚೆನ್ನಾಗಿ ನಡೀತಾ ಇರುತ್ತದೆ. ಬಹಳ ಸಂಪಾದಿಸಿಕೊಡುತ್ತದೆ ಆ ಹೋಟೆಲ್. Anamika ಡೈಲಿ ಪೇಮೆಂಟ್ಸ್ ತಗೊಳ್ತಾ ತನ್ನ ಕುಟುಂಬದೊಂದಿಗೆ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಒಂದು ದಿನ ಕೃಷ್ಣಮೂರ್ತಿ ಸತ್ತು ಹೋಗುತ್ತಾನೆ. ಅವನು ಬರೆದ ವಿಲ್ಲನ್ನು ಲಾಯರ್ ಓದುತ್ತಾರೆ. ಅದನ್ನು ಕೇಳಿ Anamika ಆಶ್ಚರ್ಯ ಹೋಗುತ್ತಾಳೆ. ಹೋಟೆಲನ್ನ ನನ್ನ ಹೆಸರು ಮೇಲೆ ಬರ್ದಿದ್ದಾರಾ? ಹೌದಮ್ಮ Anamika, ಅವನಿಗೆ ಎಲ್ಲವೂ ನೀನೇ ಎಂದು ಹೇಳುತ್ತಲೇ Anamika ದುಃಖ ಪಡುತ್ತಾ ಅಂತ್ಯಕ್ರಿಯೆ ಪೂರ್ತಿ ಮಾಡಿ ತನ್ನ ಕ್ಯಾರೆಟ್ ಹಲ್ವಾದಿಂದ ಆ ಹೋಟೆಲ್ ಅನ್ನು ಮತ್ತಷ್ಟು ಡೆವಲಪ್ ಮಾಡ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ರಿಚ್ ಮನೆಯಲ್ಲಿ ಏರ್ಪಾಟು ಮಾಡಿಕೊಂಡ ಕ್ಯಾಂಪ್ ಫೈರ್ ಹತ್ತಿರ ಶಾರದಾ ಪ್ರಸಾದ್, ಮೊಮ್ಮಗ 10 ವರ್ಷದ ಹರೀಶ್ ಕೂತ್ಕೊಂಡಿರ್ತಾರೆ. ಅಜ್ಜಿ, ನಾನು ನಿನ್ನನ್ನೊಂದು ಕೇಳ್ಬೇಕು ಅಂತಿದ್ದೀನಿ. ಹೋಗಿ ನಿನ್ನಮ್ಮನ ತಂಗಿನ ನೋಡ್ಕೊಂಡ್ ಬರ್ತೀನಿ ಅಂತ ಕೇಳೋದ್ ಬಿಟ್ಟು ಇನ್ನೇನಾದ್ರೂ ಕೇಳು ಮೊಮ್ಮಗನೇ. ನಿನಗಾಗಿ ನಾನು ಏನಾದ್ರೂ ಮಾಡ್ತೀನಿ, ಎಷ್ಟಾದ್ರೂ ಖರ್ಚು ಮಾಡ್ತೀನಿ. ಮೊಮ್ಮಗ ಅಲ್ವಾ ಶಾರದಾ, ಎಷ್ಟಾದ್ರೂ ಖರ್ಚು ಮಾಡ್ತೀಯ ಬಿಡು. ನೀವು ಸ್ವಲ್ಪ ಅರ್ಥವಾಯ್ತು, ಅದಕ್ಕೆ ಮುಚ್ಕೊಂತಿದ್ದೀನಿ. ನೀನ್ ಕೇಳು ಮೊಮ್ಮಗನೇ, ನಾಳೆ ನನ್ನ ಹುಟ್ಟಿದ ದಿನ ಅಲ್ವಾ? ಹೌದು ಕಣೋ ಮೊಮ್ಮಗನೇ, ಎಲ್ರನ್ನೂ ಕರೆಸಿ ಅಂಗರಂಗ ವೈಭವವಾಗಿ ಮಾಡ್ತೀನಿ. ಮತ್ತೆ ಅಮ್ಮನ ತಂಗಿನೂ ಕೂಡ ಕರೀತೀಯ ಅಜ್ಜಿ ಎಂದು ಹರೀಶ್ ಕೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ನನ್ನ ಮಾತು ಅಂದ್ರೆ ಲೆಕ್ಕ ಮಾಡದವಳನ್ನ ನಾನೇನಕ್ಕೂ ಕರಿತೀನಿ? ನಾನ್ ಕರಿಯಲ್ಲ. ಅದು ನನ್ನ ಮಾತು ಕೇಳಲಿಲ್ಲ, ಅದಕ್ಕೆ ಅದು ಹೊರಗೆ ಹೊರಟೋಗಿದೆ. ಎಲ್ಲೋ ಒಂದು ಕಡೆ ದಿಕ್ಕಿಲ್ಲದೆ ದೀನ ಸ್ಥಿತಿಯಿಂದ ಬದುಕ್ತಾ ಇರುತ್ತೆ. ಎಲ್ಲೋ ಅಲ್ಲ ಅಜ್ಜಿ, ಅಮ್ಮಮ್ಮ ಅವರ ಮನೆ ಹತ್ರನೇ ಇರ್ತಾಳೆ ಎಂದು ಹೇಳಿ ನಾಲಿಗೆ ಕಚ್ಚಿಕೊಳ್ಳುತ್ತಾನೆ ಹರೀಶ್. ಪ್ರಸಾದ್ ತಲೆ ಚಚ್ಚಿಕೊಳ್ತಾನೆ. ಶಾರದಾ ಕೋಪದಿಂದ ನೋಡ್ತಾ, ಹೋಗಿಲ್ಲಿಂದ ಹೋಗಿ ಮಲಕ್ಕೋ ಎಂದು ಹೇಳುತ್ತಲೇ ಹರೀಶ್ ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನು ಚಿಕ್ಕ ಮಗು ಶಾರದಾ, ಅವನ್ ಮೇಲೆ ಯಾಕೆ ಅಷ್ಟೊಂದು ಕೋಪ ತೋರಿಸ್ತೀಯಾ? ಅವನು ಚಿಕ್ಕ ಮಗು ಅಂತ ಮಾತಾಡ್ತಾ ಇದ್ದಾನ, ಅವನಿಗೆ ಮಮ್ಮಿ ತಂಗಿ ಬೇಕಂತೆ, ಅದು ಕೂಡ ನಾನ್ ಹೋಗಿ ಮತ್ತೆ ಕರ್ಕೊಂಡ್ ಬರ್ಬೇಕಾ? ನಿನ್ನ ಮನಸ್ತತ್ವದ ಬಗ್ಗೆ ಅವನಿಗೆ ಗೊತ್ತಿಲ್ವಲ್ಲ ಶಾರದಾ. ಆದ್ರೂ ನೀನ್ ಮಾಡ್ತಾ ಇರೋ ಆಲೋಚನೆ ತಪ್ಪು, ನೀನು ಅನುಸರಿಸ್ತಾ ಇರುವ ವಿಧಾನ ಕೂಡ ತಪ್ಪು. ಏನು ಅಂದ್ರೆ ಈ ಮಧ್ಯೆ ಬಹಳ ಗಮನಿಸ್ತಾ ಇದ್ದೀನಿ, ಬಾಯಿ ಜೋರಾಗ್ತಾ ಇದೆ. ನಿನ್ನನ್ನ ಸಹಿಸೋದು ನನ್ನಿಂದ ಕೂಡ ಆಗ್ತಾ ಇಲ್ಲ ಶಾರದಾ. ನಿನ್ನ ದಿಕ್ಕು ತಪ್ಪಿದ ಆಲೋಚನೆಯಿಂದ ಕಲಿತು ಬೆರೆತು ಆಡ್ಕೊಳ್ಬೇಕಾದ ಅಕ್ಕ ತಂಗಿಯರಿಬ್ರು ದುಃಖ ಪಡ್ತಾ ಬೇರೆ ಬೇರೆಯಾಗಿದ್ದಾರೆ ಎಂದು ಪ್ರಸಾದ್ ಗಟ್ಟಿ ಗಟ್ಟಿಯಾಗಿ ಅನ್ನುತ್ತಾ ಇದ್ದರೆ ಅವರ ಹತ್ತಿರಕ್ಕೆ ಆಗಲೇ ರಮೇಶ್ ಬರ್ತಾನೆ ದುಃಖದಿಂದ.
ಅಪ್ಪ, ಹರೀಶ್ನ ಏನಂದ್ರಿ? ಅವನು ಏನಕ್ಕೆ ಕಳ್ತಾ ಇದ್ದಾನೆ? ಇದಳಲ್ಲ ಮಗನೇ ನಿಮ್ಮಮ್ಮ, ಕುಂಬಳಕಾಯಿ ಹಾಗೆ ಡುಮ್ಮಕ್ಕೆ, ಆಲೂಗಡ್ಡೆ ಹಾಗೆ ಕುಳ್ಳಕ್ಕೆ. ಕೇಳು, ನಿಮ್ಮಮ್ಮನೇ ಕೇಳು. ಅಮ್ಮ, ಏನಾಯ್ತಮ್ಮ, ಅವನೇನು ಕಳ್ತಾ ಇದ್ದಾನೆ? ನಾಳೆ ನಡೆಯುವ ಅವನ ಬರ್ತ್ಡೇ ಪಾರ್ಟಿಗೆ ಅವನ ಅಮ್ಮನ ತಂಗಿನ ಕರಿ ಅಂತ ಹೇಳ್ದ. ನಾನು ಆಗಲ್ಲ ಅಂತ ಕೋಪದಿಂದ ಹೇಳ್ದೆ, ಅದಕ್ಕೆ ಅವನ್ ಬಂದು ನಿನ್ನ ಹತ್ರ ಅಳ್ತಾ ಇದ್ದಾನೆ. ಅದಕ್ಕೆ ನೀನ್ ಬಂದು ನನ್ನನ್ ಕೇಳ್ತಾ ಇದೀಯ ಮಗನೇ ಎಂದು ಕೇಳುತ್ತಲೇ ಇನ್ನು ರಮೇಶ್ ಏನು ಮಾತನಾಡದೆ ಅಲ್ಲಿಂದ ತನ್ನ ಬೆಡ್ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಈ ಮನೆಯಲ್ಲಿ ಓದ್ಕೋಬೇಕಾಗಿರೋ ಮೊಮ್ಮಗ ಮೊಮ್ಮಗಳು, ಇಲ್ಲಿ ರಿಚ್ ಒಬ್ರು, ಅಲ್ಲಿ ಪೂರ್ ಮಣ್ಣಿನ ಮನೆಯಲ್ಲೊಬ್ರು ಇರಬೇಕಾದ ಪರಿಸ್ಥಿತಿನ ತಗೊಂಡ್ಬಂದೆ. ನಾನು ಹೇಳಿದ ಹಾಗೆ ಭವ್ಯನ ಅನಾಥಾಶ್ರಮದಲ್ಲಿ ಬಿಟ್ಟು ಬಂದಿದ್ರೆ ಸೊಸೆ ಕೂಡ ನನ್ ಜೊತೆ ಇಲ್ಲೇ ರಿಚ್ ಮನೆಯಲ್ಲೇ ಇರ್ತಾ ಇದ್ಲು, ರಿಚ್ ಆಗಿ ಬದುಕ್ತಾ ಇದ್ಲು. ಎಲ್ರೂ ನಿನ್ ಹಾಗೆ ಆಲೋಚನೆ ಮಾಡಿದ್ರೆ, ನಿನ್ ಹಾಗೆ ಅನುಸರಿಸಿದ್ರೆ ಈ ಭೂಮಿ ಮೇಲೆ ಗಂಡಸರು ಮಾತ್ರ ಇರ್ತಾ ಇದ್ರು, ಹೆಣ್ಮಕ್ಳು ಇರೋದಿಲ್ಲ. ಅದಕ್ಕೆ ಏನೋ ದೇವ್ರು ನಿಂಗೆ ಹೆಣ್ಣು ಮಗಳನ್ನು ಕೊಟ್ಟಿಲ್ಲ, ಕೊಟ್ಟಿದ್ರೆ ತಿಳಿತಾ ಇತ್ತು ಸೊಸೆ Anamika ಯಾಕೆ ತನ್ನ ಮಗಳನ್ನು ಬಿಟ್ಟಿರಲಾರ್ದೆ ಆ ಪೂರ್ ಮನೆಯಲ್ಲಿ ಇರ್ತಾ ಇದ್ದಾಳೆ ಅನ್ನೋದು. ಇಲ್ ನೋಡಿ, ಗಂಡು ಮಕ್ಕಳಿಗೆ ಖರ್ಚು ಕಮ್ಮಿ, ಮೇಲಾಗಿ ಸಂಪಾದಿಸೋದು ಕೂಡ ಗಂಡು ಮಗನೇ, ವರದಕ್ಷಿಣೆ ತರ್ತಾನೆ ಕೂಡ. ಅಷ್ಟೇ ಅಲ್ಲ ಶಾರದಾ, ಕರುಣೆ ದಯ ಇಲ್ಲದವನು ಕೂಡ. ನೀವೆಷ್ಟು ಹೇಳಿದ್ರು ನಾನ್ ಕೇಳೋದಿಲ್ಲ. ಅದೇ ಹೆಣ್ಣು ಮಗಳು ಹುಟ್ಟಿದಾಗಿನಿಂದ ಖರ್ಚೇ ಖರ್ಚು, ವರದಕ್ಷಿಣೆ ರೂಪದಲ್ಲಿ ಬೆಟ್ಟದಂತ ದುಡ್ಡು ದೋಚ್ಕೊಂಡು ಹೋಗ್ತಾಳೆ. ಅದಕ್ಕೆ ನನಗೆ ಹೆಣ್ಣು ಮಕ್ಕಳು ಇಷ್ಟವಾಗೋದಿಲ್ಲ. ಭವ್ಯಳನ್ನ ಬಿಟ್ಟು ಬಾರೆ, ನಿನಗೆ ಬಂಗಾರದ ಭವಿಷ್ಯತ್ತಿದೆ ಅಂತ ಸೊಸೆಗಾಗ್ಲೇ ಹೇಳ್ದೆ, ಹುಚ್ಚಿ ಕೇಳಲಿಲ್ಲ. ಅದಕ್ಕೆ ಈಗ ಎಲ್ಲೋ ಬದುಕ್ತಾ ಇದ್ದಾಳೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು ಮತ್ತೊಂದು ಕಡೆ ಮಣ್ಣಿನ ಮನೆಯಲ್ಲಿ ಒಂದು ಮೂಲೆ ಸೌದೆ ಒಲೆ ಉರಿತಾ ಇರುತ್ತೆ. ಆ ಒಲೆ ಹತ್ತಿರ Anamika ಭವ್ಯ ದುಃಖದಿಂದ ಕೂತ್ಕೊಂಡಿರ್ತಾರೆ. ನಾಳೆ ಮಗ ಹರೀಶನ ಹುಟ್ಟಿದ ದಿನ, ನಾನು ಅಲ್ಲಿಗೆ ಬರ್ತೀನಿ ಅಂತ ಖಚಿತವಾಗಿ ಅತ್ತೆ ಬರ್ತ್ಡೇ ಫಂಕ್ಷನ್ ಬೇರೆ ಎಲ್ಲೋ ಒಂದ್ ಕಡೆ ಮಾಡಿರ್ತಾರೆ. ಅದು ಎಲ್ಲಿ ಅಂತ ಹೇಗೆ ತಿಳ್ಕೋಬೇಕು ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾಳೆ Anamika. ಅಣ್ಣಯ್ಯ ನೆನ್ಪಿಗ್ ಬಂದ ಮಮ್ಮಿ? ಹೌದು ತಾಯಿ. ಯಾಕೆ ಮಮ್ಮಿ ಅಜ್ಜಿ ನಿನ್ನನ್ನು ನನ್ನನ್ನು ಮನೆಯಿಂದ ಹೊರಗ್ ಕಳ್ಸಿದ್ಲು? ನಮ್ ಹತ್ರ ದುಡ್ಡಿಲ್ಲಲ್ಲ ಮಗಳೇ, ಅದಕ್ಕೆ ಅಜ್ಜಿ ಮನೆಯಿಂದ ಹೊರಗ್ ಕಳ್ಸಿದ್ಲು ಎಂದು Anamika ಹೇಳುತ್ತಾಳೆ. ಏನು ಹೇಳಲು ಅರ್ಥವಾಗದೆ ಹಾಗೆ ಸಮಾಧಾನ ಹೇಳುತ್ತಾಳೆ Anamika. ಮಮ್ಮಿ, ನನಗೆ ಅಣ್ಣನ ನೋಡ್ಬೇಕು ಅನ್ನಿಸ್ತಾ ಇದೆ, ಅಣ್ಣನ್ ಜೊತೆ ಜಗಳಾಡ್ಬೇಕು ಅನ್ಸುತ್ತೆ, ಆಡ್ಕೋಬೇಕು ಅನ್ಸುತ್ತೆ, ಅಣ್ಣನ ಹತ್ರ ಇರೋ ಗೊಂಬೆಗಳನ್ನೆಲ್ಲ ಎಳ್ಕೋಬೇಕು ಅನ್ಸುತ್ತೆ ಮಮ್ಮಿ ಎಂದು ಭವ್ಯ ಅನ್ನುತ್ತಾ ಇದ್ದರೆ Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಇರ್ತಾಳೆ. ಮಮ್ಮಿ, ನಾಳೆ ಅಣ್ಣಯ್ಯನ್ ಬರ್ತ್ಡೇ ಅಲ್ವಾ, ನಾವು ಮನೆಗೆ ಹೋಗೋಣ್ವಾ?
ಅಜ್ಜಿಯವರು ನಮ್ಮನ್ನ ಕರೀಲಿಲ್ವಲ್ಲ ತಾಯಿ, ಕರೆದ್ರೆ ಹೋಗೋಣ ಸರಿನಾ? ಸರಿ ಮಮ್ಮಿ. ಇನ್ನು ಮಲ್ಕೋ ತಾಯಿ, ಬೆಳಿಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ಬೇಕಲ್ಲ ಎಂದು Anamika ಹೇಳಿದ್ದರಿಂದ ಭವ್ಯ ಮಂಚದಲ್ಲಿ ಮಲಗುತ್ತಾಳೆ. ರಿಚ್ ಮನೆಯಲ್ಲಿ ತನ್ನ ಬೆಡ್ರೂಮ್ ಅಲ್ಲಿ ಮಲಗಿಕೊಂಡ ರಮೇಶನಿಗೆ ಸಡನ್ ಆಗಿ ಎಚ್ಚರವಾಗುತ್ತೆ. ಅವನ ಪಕ್ಕದಲ್ಲಿ ಮಲಗಿರಬೇಕಾದ 10 ವರ್ಷದ ಹರೀಶ್ ಕಾಣಿಸುವುದಿಲ್ಲ. ಎದ್ದು ರೂಮೆಲ್ಲ ನೋಡುತ್ತಾನೆ. ಹರೀಶ್ ಎಲ್ಲಿಯೂ ಕಾಣಿಸುವುದಿಲ್ಲ ರಮೇಶನಿಗೆ. ಮಲ್ಕೊಂಡಾಗ ನನ್ ಪಕ್ಕದಲ್ಲೇ ಮಲಗಿದ್ದ, ಈಗ ನೋಡಿದ್ರೆ ಇಲ್ಲ. ಅಮ್ಮ ಅಪ್ಪನ ಹತ್ರ ಏನಾದ್ರೂ ಹೋಗಿರ್ತಾನೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಅಳು ಕೇಳಿಸುತ್ತದೆ ರಮೇಶನಿಗೆ. ಈ ಟೈಮಲ್ಲಿ ಮನೆಯಲ್ಲಿ ಅಳ್ತಾ ಇರೋದು ಯಾರಪ್ಪ ಎಂದು ಅಂದುಕೊಂಡು ಹಾಲ್ಗೆ ಬಂದು ನೋಡುತ್ತಾನೆ. ಸೋಫಾದಲ್ಲಿ ಕೂತ್ಕೊಂಡು ಅಳುತ್ತಾ ಇರುವ ತನ್ನ 10 ವರ್ಷದ ಮಗ ಹರೀಶ್ ಕಾಣಿಸುತ್ತಾನೆ. ಗಾಬರಿಯಾಗಿ ಬಂದು ಹರೀಶ್ ಪಕ್ಕದಲ್ಲಿ ಕೂತ್ಕೋತಾನೆ. ಏನಾಯ್ತು ಮಗನೇ, ಯಾಕೆ ಇಲ್ಲಿ ಕೂತ್ಕೊಂಡು ಅಳ್ತಾ ಇದೀಯಾ? ಡ್ಯಾಡಿ, ನಂಗೆ ತಂಗಿ ಬೇಕು, ನಂಗೆ ತಂಗಿನ ನೋಡ್ಬೇಕು ಅನ್ನಿಸ್ತಾ ಇದೆ, ತಂಗಿ ಜೊತೆ ಆಡ್ಕೋಬೇಕು ಅಂತಿದೆ ಎಂದು ಹೇಳುತ್ತಲೇ ರಮೇಶನಿಗೆ ದುಃಖವೆನಿಸುತ್ತದೆ. ಅವನು ಕೂಡ ಕಣ್ಣೀರು ಹಾಕೋತಾನೆ. ನೋಡು ಹರೀಶ್, ನಂಗ್ ಕೂಡ ಭವ್ಯನ ನೋಡ್ಬೇಕು ಅನಿಸ್ತಾ ಇದೆ, ಅವಳ ಜೊತೆ ಆಡ್ಕೋಬೇಕು ಅನ್ಸುತ್ತೆ. ಆದ್ರೆ ಅವಳು ಅವರ ಅಮ್ಮನ ಹತ್ರ ಇದ್ದಾಳಲ್ಲ, ಅವರನ್ನ ಅವರಮ್ಮ ಕರ್ಕೊಂಡು ಹೋಗಿದ್ದಾಳಲ್ಲ, ನಾವು ಕೂಡ ಅಮ್ಮನ ಹತ್ರ ಹೋಗೋಣ ಅಪ್ಪ, ಅಮ್ಮನ್ ಜೊತೆಗೆ ಇದ್ಬಿಡೋಣ, ಆಗ ಇಬ್ರು ಭವ್ಯಳ ಜೊತೆ ತಮಾಷೆಗೆ ಆಡ್ಕೋಬಹುದಲ್ವಾ? ನಾವು ಅಮ್ಮನ ಹತ್ರ ಹೋಗೋದಕ್ಕೆ ಅಜ್ಜಿ ಒಪ್ಕೊಳ್ಳಲ್ಲ ಮಗನೇ, ನೀನು ನಾನು ಅಜ್ಜಿ ಹತ್ರನೇ ಇರ್ಬೇಕು, ಇಲ್ಲೇ ಇರ್ಬೇಕು ಮಗು. ಹೀಗೆ ಯಾಕೆ ಅಪ್ಪ? ನಿಜಕ್ಕೂ ಅಜ್ಜಿ ಅಮ್ಮನ ಭವ್ಯನ ಏನಕ್ಕೆ ಮನೆಯಿಂದ ಅಮ್ಮಮ್ಮ ಅವರ ಮನೆಗೆ ಕಳ್ಸಿದಾಳೆ? ಯಾಕೋ ನಂಗೂ ಗೊತ್ತಿಲ್ಲ ಮಗ, ತಿಳ್ಕೋಬೇಕು ಅನ್ಕೋತಾ ಇದ್ದೀನಿ. ಡ್ಯಾಡಿ, ನಾಳೆ ನನ್ ಬರ್ಡೇ ಅಲ್ವಾ, ಮಮ್ಮಿನ ತಂಗಿನ ಕರ್ಸೋಣ. ಸರಿ, ಹಾಗೆ ಕರೆಯೋಣ, ಆದ್ರೆ ಈ ವಿಷಯ ಅಜ್ಜಿಗೆ ತಿಳಿಯದ ಹಾಗೆ ಜಾಗ್ರತೆ ಪಡಬೇಕು ಎಂದು ಹರೀಶ್ ಅಂದಿದ್ದಕ್ಕೆ ರಮೇಶ್ ಒಪ್ಪಿಕೊಳ್ಳುತ್ತಾನೆ. ಅದರಿಂದ ಹರೀಶ್ ಎಷ್ಟೋ ಸಂತೋಷ ಪಡುತ್ತಾನೆ. ಪೂರ್ ಮನೆಯಲ್ಲಿ ಮಣ್ಣಿನ ಒಲೆ ಹತ್ರ ಕೂತ್ಕೊಂಡ Anamika ತನ್ನಲ್ಲಿ ತಾನು ಹೀಗ ಅಂದ್ಕೋತಾಳೆ, ಅವರಿಗೆ ಫೋನ್ ಮಾಡೋಣ ಅಂದ್ರೆ ಅವ್ರ ನಂಬರ್ ಬದಲಾಯಿಸಿದಳು ನಮ್ಮ ಅತ್ತೆ, ಅವ್ರು ಮಾಡ್ತಾರೆ ಅಂದ್ರೆ ನನ್ನ ನಂಬರು ಬದಲಾಯಿಸಿದ ವಿಷಯ ಅವನಿಗೆ ಹೇಳ್ಬಾರ್ದು ಅಂತ ಮಾತು ತಗೊಂಡಿದ್ದಾಳೆ. ಏನೋ ನಮ್ಮ ಅತ್ತೆಗೆ ಈ ದುಡ್ಡಿನ ಹುಚ್ಚಿನ ರೋಗ ಎಂದುಕೊಳ್ಳುತ್ತಾ ದುಃಖ ಪಡುತ್ತಾ ಇರ್ತಾಳೆ. ಇನ್ನು ಒಂದು ರಾತ್ರಿ ವೇಳೆ ಮಂಜು ಬೀಳುತ್ತಾ ಇದ್ದರೆ ಛತ್ರಿ ಹಿಡ್ಕೊಂಡು ರಮೇಶ್ 10 ವರ್ಷದ ತನ್ನ ಮಗ ಹರೀಶನನ್ನು ಕರೆದುಕೊಂಡು ಮಣ್ಣಿನ ದಾರಿಯ ಮೇಲೆ ನಡೆಯುತ್ತಾ ಇರ್ತಾನೆ. ಡ್ಯಾಡಿ, ನಾವು ತಂಗಿನ ನೋಡೋದಕ್ಕೆ ಬರ್ತಾ ಇರೋ ಹಾಗೆ ಮಮ್ಮಿಗೆ ಫೋನ್ ಮಾಡಿ ಹೇಳಿದ್ರೆ ಚೆನ್ನಾಗಿರುತ್ತಲ್ವಾ? ನಮಗಾಗಿ ಅಮ್ಮ ತಂಗಿ ಮಲ್ಕೊಳ್ಳದೆ ಎಚ್ಚರವಾಗೇ ಇರ್ತಾರೆ. ನಾವು ಫೋನ್ ಮಾಡಿ ಮಾತಾಡೋರ ಹಾಗೆ ಹೀಗೆ ರಾತ್ರಿ ವೇಳೆನಲ್ಲಿ ಕಳ್ಳತನದಿಂದ ಬಂದು ಮಮ್ಮಿನ ತಂಗಿನ ನೋಡ್ತಾ ಇದೀವಿ ಅಂತ ಅಜ್ಜಿಗೆ ತಿಳಿದ್ರೆ ಇನ್ನು ಅಷ್ಟೇ ವಿಷಯ. ಯಾಕೆ ಡ್ಯಾಡಿ ಅಜ್ಜಿಗೆ ಮಮ್ಮಿನ ಭವ್ಯನ ಕಂಡ್ರೆ ಆಗೋದಿಲ್ಲ?
ಅಜ್ಜಿ ಬಗ್ಗೆ ನಿನಗೆ ಎಷ್ಟು ಹೇಳಿದ್ರು ನಿನಗೆ ಅರ್ಥವಾಗಲ್ಲ ಮಗನೇ. ನಾವು ಹೋಗಿ ತಂಗಿನ ಮಮ್ಮಿನ ನೋಡಿ ಹೊರಟೋಗೋಣ, ಫಾಸ್ಟ್ ಆಗಿ ನಡಿ ಎಂದು ಹೇಳಿ ಹರೀಶ್ನನ್ನು ಕರೆದುಕೊಂಡು ಒಂದು ಮಣ್ಣಿನ ಮನೆಗೆ ಬರುತ್ತಾನೆ. ಇದೇನಾ ಅಪ್ಪ ಇದು ಮಮ್ಮಿ ತಂಗಿ ಇರೋ ಮನೆ? ಹೌದು ಮಗನೇ ಎಂದು ಕಿಟಕಿ ಹತ್ರ ನಿಂತ್ಕೊಂಡು ರಮೇಶ್ ಒಳಗಡೆಗೆ ನೋಡುತ್ತಾನೆ. ಒಲೆ ಹತ್ರ ಕೂತ್ಕೊಂಡ Anamika ಕಾಣಿಸುತ್ತಾಳೆ. Anamika, Anamika ಎಂದು ರಮೇಶ್ ಕರೆಯುತ್ತಾನೆ. Anamika ಆ ಕರೆ ಕೇಳಿ ಸುತ್ತಲೂ ನೋಡುತ್ತಾಳೆ. ಕಿಟಕಿ ಹತ್ರ ನಿಂತ್ಕೊಂಡ ಗಂಡ ರಮೇಶ್ ಕಾಣಿಸುತ್ತಾನೆ. ಸಂತೋಷ ಪಡುತ್ತಾ ಬಂದು ಬಾಗಿಲು ತೆಗೆಯುತ್ತಾಳೆ. ರಮೇಶ್, ಹರೀಶ್ ಒಳಗಡೆಗೆ ಬರುತ್ತಾರೆ. ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾರೆ. ಇನ್ನು ತಲೆಗೆ ಕಟ್ಟು ಕಟ್ಟಿಕೊಂಡು ಹಾಸ್ಪಿಟಲ್ ಬೆಡ್ ಮೇಲೆ ಮಲ್ಕೊಂಡಿರುವ ಶಾರದಾ ಕಣ್ಣು ತೆಗೆಯುತ್ತಾಳೆ. ಪಕ್ಕದಲ್ಲೇ ಇರುವ ಡಾಕ್ಟರ್ ಅನ್ನು ಬೆಡ್ ಮೇಲೆ ಕೂತ್ಕೊಂಡ ಭವ್ಯಳನ್ನು ನೋಡುತ್ತಾಳೆ. ಆಗ ಶಾರದಾ ಕೋಪದಿಂದ, ಡಾಕ್ಟರ್, ಇದ್ದಕ್ಕಿದ್ದ ಹಾಗೆ ಇವಳು ಇಲ್ಲಿಂದ ಹೋಗು ಅಂತ ಹೇಳಿ, ಅದು ಇಲ್ಲಿರೋದು ನನಗಿಷ್ಟವಿಲ್ಲ, ನನಗೆ ಕೋಪ ಬರುತ್ತೆ. ನೀವು ಈ ದಿನ ಪ್ರಾಣದಿಂದ ಇದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಈ ಹುಡುಗಿನೇ ರೀ. ಏನ್ ಡಾಕ್ಟ್ರೆ ನೀವ್ ಹೇಳೋದು ಎಂದು ಕೇಳುತ್ತಾ ಇರುವಾಗ ಪ್ರಸಾದ್ ಶಾರದಳ ಹತ್ರ ಬರ್ತಾನೆ. ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಶಾರದಾ ಸ್ವಲ್ಪ ಸ್ರವಿಸುತ್ತಾಳೆ. ಇಷ್ಟರಲ್ಲಿ ರಮೇಶ್, Anamika ಅಲ್ಲಿಗೆ ಬರುತ್ತಾರೆ. ಶಾರದಳನ್ನು ನೋಡಿ ಮಾತನಾಡುತ್ತಾರೆ. ನನ್ನನ್ನು ಕ್ಷಮಿಸು ಸೊಸೆ, ನನ್ನ ತಪ್ಪನ್ನ ನಾನು ತಿಳ್ಕೊಂಡೆ, ಇನ್ನು ನಮ್ಮ ಮನೆಗೆ ಬಂದ್ಬಿಡಿ ಅಮ್ಮ ಎಂದು ಹೇಳಿದ್ದರಿಂದ Anamika ರಮೇಶ್ ಸಂತೋಷ ಪಡುತ್ತಾರೆ. ಶಾರದಾಳನ್ನು ಕರ್ಕೊಂಡು ಮನೆಗೆ ಬರ್ತಾರೆ. ರಿಚ್ ಮನೆಯಲ್ಲಿ ಬಹಳ ಗ್ರ್ಯಾಂಡ್ ಆಗಿ ಹರೀಶ್ ಬರ್ತ್ಡೇ ಮಾಡುತ್ತಾರೆ. ಇನ್ನು ಆಗಿನಿಂದ ಶಾರದಾ ಕೂಡ ಹರೀಶ್ ಭವ್ಯರನ್ನು ಸಮಾನವಾಗಿ ನೋಡುತ್ತಾ ಅವರ ಜೊತೆ ಸಂತೋಷವಾಗಿ ಆಡ್ಕೋತಾಳೆ. ಇದು ಇಂದಿನ ಕತೆ, ಚಳಿಗಾಲದಲ್ಲಿ ಬಡ ಸೊಸೆ ವರ್ಸಸ್ ರಿಚ್ ಅತ್ತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.